ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ 18/7/2025ಕ್ಕೆ ಒಂದು ಅತಿ ಮುಖ್ಯವಾಗಿರುವ ಒಂದು ಪ್ರಕಟಣೆ ಬಿಟ್ಟಿರ್ತಾರೆ. ಇದರ ಪ್ರಕಾರ ಮೊದಲ ಸುತ್ತಿನ ಸೀಟು ಹಂಚಿಕೆಗೆ ಆಪ್ಷನ್ಸ್ಗಳನ್ನು ದಾಖಲಿಸಲು ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. UGCT 2025ರ ಈ ಒಂದು ಆಪ್ಷನ್ಸ್ಗಳನ್ನು ದಾಖಲಿಸಲು ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಇಂಜಿನಿಯರಿಂಗ್ ಆಗಿರಲಿ, ಪಶುವೈದ್ಯಕೀಯ, ಪಶುಸಂಗೋಪನೆ, ಕೃಷಿ ವಿಜ್ಞಾನ, BPT, allied health science ಹಾಗೂ BSc nursing, ದಂತವೈದ್ಯಕೀಯ, ಅಲೈಡ್ ಹೆಲ್ತ್ ಸೈನ್ಸ್, BPO ಹಾಗೂ BPT ಕೋರ್ಸ್ಗಳಿಗೆ ಸರ್ಕಾರ ಯೂನಿವರ್ಸಿಟಿ ಇಲಾಖೆಯು ನೀಡುವ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಆಲ್ರೆಡಿ ಪ್ರಕಟ ಮಾಡಲಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಚೆಕ್ ಕೂಡ ಮಾಡ್ಕೊಂಡಿದ್ದಾರೆ. ಆಪ್ಷನ್ಸ್ಗಳನ್ನು ದಾಖಲಿಸಲು 8/7/2025 ನಂತರ ಈ ಒಂದು ಅಪ್ಲಿಕೇಶನ್ ಅಂದರೆ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಗಿದೆ. ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ಸದರಿ ಕೋರ್ಸ್ಗಳಿಗೆ ಆಪ್ಷನ್ಸ್ಗಳನ್ನು ದಾಖಲಿಸಲು ದಿನಾಂಕ 22/7/2025ರ ಸಂಜೆ 6 ಗಂಟೆಯವರೆಗೆ, ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ನಿಮ್ಮ ಒಂದು ಆಪ್ಷನ್ಸ್ಗಳನ್ನು ದಾಖಲಿಸಲು 22/7/2025ರ ಸಂಜೆ 6 ಗಂಟೆಯವರೆಗೆ ಈ ಒಂದು ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಇಚ್ಛೆ ಮತ್ತು ಆಯ್ಕೆಗಳನ್ನು ನಮೂದಿಸದೇ ಇರುವ ಅಭ್ಯರ್ಥಿಗಳು ಆದ್ಯತಾ ಕ್ರಮದಲ್ಲಿ ಆಪ್ಷನ್ಸ್ಗಳನ್ನು ದಾಖಲಿಸಬಹುದಾಗಿದೆ. ಅಭ್ಯರ್ಥಿಗಳು ನಿಗದಿಪಡಿಸಿರುವ ಕೊನೆಯ ದಿನಾಂಕದ ಎಷ್ಟು ಬಾರಿಯಾದರೂ ಆಪ್ಷನ್ಸ್ ಪೋರ್ಟಲ್ನನ್ನು ಲಾಗಿನ್ ಮಾಡಿ ಆಪ್ಷನ್ಸ್ಗಳನ್ನು ದಾಖಲಿಸಬಹುದು. ಅಂತಿಮವಾಗಿ ಸಲ್ಲಿಸುವ ಆಪ್ಷನ್ಸ್ಗಳನ್ನು ಸೀಟು ಹಂಚಿಕೆ ಪರಿಗಣಿಸಿರುವುದರಿಂದ ಅಭ್ಯರ್ಥಿಗಳು ಅಂತಿಮ ಪ್ರತಿಯನ್ನು ತೆಗೆದುಕೊಳ್ಳಲು ಸೂಚಿಸಿದೆ. ಇಲ್ಲಿ ಆಪ್ಷನ್ಸ್ಗಳನ್ನು ದಾಖಲಿಸುವ ಹೆಚ್ಚಿನ ವಿವರಗಳಿಗಾಗಿ ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ಮಾರ್ಗದರ್ಶಿಯಲ್ಲಿ ಮಾಹಿತಿಯನ್ನು ಪಡೆಯಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳ ಗಮನವಹಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ಈಗ ಆಪ್ಷನ್ಸ್ಗಳನ್ನು ಎಂಟರ್ ಮಾಡಿರ್ತಾರೆ, ಆ ಒಂದು ಆಪ್ಷನ್ಸ್ಗಳು ಏನಾದರೂ ತಿದ್ದುಪಡಿ ಮಾಡೋದಿದೆ ಅಂದರೂ ಕೂಡ ನೀವು ತಿದ್ದುಪಡಿ ಕೂಡ ಮಾಡ್ಕೋಬೋದು. ಇಲ್ಲ ಇನ್ನೂ ಸ್ವಲ್ಪ ನಾವು ಕಾಲೇಜ್ ಆ್ಯಡ್ ಮಾಡೋದಂದರೆ ಆ್ಯಡ್ ಮಾಡೋದಿದೆ ಅಂತ ಇದ್ದಲ್ಲಿ ಅದು ಕೂಡ ಆ್ಯಡ್ ಮಾಡ್ಬೋದು, ನೀವು ಕರೆಕ್ಷನ್ ಮಾಡ್ಕೋಬೋದು, ರೀ ಆರ್ಡರ್ ಮಾಡ್ಬೋದು. ಎಲ್ಲವನ್ನು ಈ ಒಂದು ದಿನಾಂಕದ ಒಳಗಡೆ 22/7/2025ರ ಸಂಜೆ 6 ಗಂಟೆ ಒಳಗಡೆ ಎಲ್ಲವನ್ನು ಕರೆಕ್ಷನ್ ಮಾಡ್ಕೋಬೋದು. ಓಕೆ, ಒಂದು ವೇಳೆ ನೀವು ಹಾಕಿದ್ದು ಸರಿಯಾಗಿದೆ, ಎಲ್ಲ ಅಪ್ಲಿಕೇಶನ್ ನಾವು ಏನು ಹಾಕಿ ಒಂದು ಸಲ ಹಾಕಿದ್ದೀವಿ, ಎಲ್ಲ ಸರಿಯಾಗಿದೆ ಅಂತ ಇದ್ದಲ್ಲಿ ಯಾವುದೇ ರೀತಿಯ ಚೇಂಜಸ್ ಕೂಡ ಮಾಡ್ಕೊಳ್ಳೋ ಹೋಗಬೇಡಿ. ಅದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ವರೆಗೂ ವೇಟ್ ಮಾಡಿ, ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ಮತ್ತೆ ತಿದ್ದುಪಡಿ ಮಾಡಲು ಅವಕಾಶ ಕೂಡ ಕೊಡ್ತಾರೆ. ಓಕೆ, ಇಷ್ಟು ಮುಖ್ಯವಾಗಿರೋ ಮಾಹಿತಿ. ವಿದ್ಯಾರ್ಥಿಗಳು ಬಹಳಷ್ಟು ಕೇಳ್ತಾ ಇದ್ದೀರಾ, ಒಂದ್ಸಲ ಆಪ್ಷನ್ ಎಂಟ್ರಿ ಮಾಡಿದ್ರೆ ಮತ್ತೆ ಎಡಿಟ್ ಆಗೋದಿಲ್ವಾ, ಆಪ್ಷನ್ ಎಂಟ್ರಿ ಕೊನೆ ದಿನಾಂಕದವರೆಗೆ ಎಡಿಟ್ ಆಗೋದೇ ಇಲ್ವಾ ಅಂತ ಇದ್ದಲ್ಲಿ ಅವರಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲಿ 22/7/2025ರ ಸಂಜೆ 6 ಗಂಟೆವರೆಗೆ ನೀವು ಎಲ್ಲವನ್ನು ಮಾಡಿಫೈ ಆಗಿರಲಿ, ಡಿಲೀಟ್ ಆಗಿರಲಿ, ಅಲ್ಟರ್ ಆಗಿರಲಿ ಮಾಡ್ಕೋಬೋದು. ಓಕೆ, ಆಮೇಲೆ ಮುಖ್ಯವಾಗಿ ಸರ್ಕಾರವು ಪ್ರತಿ ಕೋರ್ಸ್ಗೆ ನಿಗದಿಪಡಿಸುವ ಶುಲ್ಕದ ವಿವರಗಳನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಶುಲ್ಕದ ವಿನ್ಯಾಸದಲ್ಲಿ ಬದಲಾವಣೆಗಳಿದ್ದಲ್ಲಿ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುತ್ತದೆ. ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಆಗಿಂದಾಗಿ ಭೇಟಿ ನೀಡಿ ಶುಲ್ಕದ ವಿವರಗಳನ್ನು ಗಮನಿಸಿ ನಂತರ ಆಪ್ಷನ್ಸ್ಗಳನ್ನು ದಾಖಲಿಸಬೇಕಾಗುತ್ತೆ. ವಿದ್ಯಾರ್ಥಿಗಳು ಆಪ್ಷನ್ಸ್ ಎಂಟ್ರಿ ಮಾಡುವಾಗ ಆ ಒಂದು ಕೋರ್ಸಿನ ಸೈಡಿಗೆ ಅದರ ಅಮೌಂಟ್ ಎಷ್ಟಿದೆ, ಆ ಒಂದು ಒಂದು ವರ್ಷಕ್ಕೆ ಅಮೌಂಟ್ ಎಷ್ಟಿದೆ ಅನ್ನೋ ಬಗ್ಗೆ ಅಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. BSc nursing ಆಗಿರಲಿ, ಅಗ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಹಾರ್ಟಿಕಲ್ಚರ್ ಆಗಿರಲಿ, ಪ್ರಾಕ್ಟಿಕಲ್ ಆಗಿರಲಿ, BDS ಆಗಿರಲಿ, ಎಲ್ಲವನ್ನು ಅಲ್ಲಿ ಅಮೌಂಟ್ ಕೊಟ್ಟಿದ್ದಾರೆ. ಆ ಒಂದು ಅಮೌಂಟ್ ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಆಪ್ಷನ್ಸ್ ಎಂಟ್ರಿಯನ್ನು ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಈ ಒಂದು ಮಾಹಿತಿಯನ್ನು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಯಾಕೆಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಸರ್ವರ್ ಬಿಸಿ ಕಾರಣಕ್ಕಾಗಿ ಇನ್ನೂವರೆಗೂ ಕೂಡ ಆಪ್ಷನ್ ಎಂಟ್ರಿ ಮಾಡದಿರುವಂಥ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಇನ್ನೂವರೆಗೂ ಆಪ್ಷನ್ಸ್ ಎಂಟ್ರಿನೇ ದಾಖಲೆ ಮಾಡಿದ ವಿದ್ಯಾರ್ಥಿಗಳು, ಅಂದರೆ ಯಾವುದೇ ರೀತಿಯ ಆಪ್ಷನ್ಸ್ ಎಂಟ್ರಿ ಮಾಡದಿರುವಂಥ ವಿದ್ಯಾರ್ಥಿಗಳು ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಅವರು ಕೂಡ ಆದಷ್ಟು ಬೇಗನೆ ಈ ಒಂದು ಅಪ್ಲಿಕೇಶನ್ಗಳನ್ನು ಹಾಕಿಕೊಳ್ಳಿ. ಇವೆಲ್ಲ ಕೋರ್ಸ್ಗಳಿಗೆ ಆಪ್ಷನ್ ಎಂಟ್ರಿ ಈಗ ಸ್ಟಾರ್ಟ್ ಆಗಿದೆ. ಒಂದು ಇಂಜಿನಿಯರಿಂಗ್ ಆಗಿರಲಿ, ವೈದ್ಯಕೀಯ ಆಗಿರಲಿ, ಪಶುಸಂಗೋಪನೆ, ಕೃಷಿ ವಿಜ್ಞಾನ, BPT, allied health science, BSc nursing, ದಂತವೈದ್ಯಕೀಯ, ಅಲೈಡ್ ಹೆಲ್ತ್ ಸೈನ್ಸ್ ಹಾಗೂ BPO, BPT ಕೋರ್ಸ್ಗಳಿಗೆ ಆಪ್ಷನ್ ಎಂಟ್ರಿ ಸದ್ಯಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ಉಳಿದಂತೆ ಬಿ ಫಾರ್ಮ್ ಆಗಿರಲಿ, ಡಿ ಫಾರ್ಮ್ ಆಗಿರಲಿ, ಅದು ಆಪ್ಷನ್ ಎಂಟ್ರಿ ಏನಾದ್ರು ಸ್ಟಾರ್ಟ್ ಆದರೆ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ಸ್ಪಷ್ಟನೆ ಕೊಡಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.